ವೀಕ್ಷಕರೇ ನಮಸ್ಕಾರ, ಸತ್ಯಧ್ವನಿ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತಗಳು. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಶಾಂತಿ, ನಂಬಿಕೆ, ಧರ್ಮ ಮತ್ತು ಭಕ್ತಿಯ ತಾಣ ಧರ್ಮಸ್ಥಳ. ಆದರೆ ಇದೇ ಪುಣ್ಯಭೂಮಿಯಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಅಡಗಿರುವ ಭೀಕರ ಸತ್ಯ ಇಂದು FIR ರೂಪದಲ್ಲಿ ಹೊರಬಿದ್ದಿದೆ. ಈಗ ಜನಪ್ರಿಯ ಕ್ಷೇತ್ರದ ಹಿಂದೆ ಬಚ್ಚಿಟ್ಟಿರುವ ಕರಾಳ ಐತಿಹಾಸಿಕ ನೆನಪಿಗೆ ಕಣ್ಣು ಬಿದ್ದಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ನಾಲ್ಕರಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಒಂದು FIR ಅದರಲ್ಲಿದೆ ಅತ್ಯಾಚಾರ, ಕೊಲೆ ಮತ್ತು ಶವಗಳನ್ನು ಅಡಗಿಸಿರುವ ಅಡಗಿಸಿದ ಭೀಕರ ಸತ್ಯ. FIR ವಿವರಗಳು ಹಿಂಗಿವೆ. ದೂರುದಾರ ಹಿಂದಿನ ಶೌಚಾಲಯ ಕಾರ್ಮಿಕರಾಗಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಅಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಆರೋಪವೇನೆಂದರೆ ದೇವಾಲಯದ ಕೆಲವು ಸಿಬ್ಬಂದಿ ಒತ್ತಡದಿಂದ ಶವಗಳನ್ನು ನದಿ ತೀರ ಅರಣ್ಯದಲ್ಲಿ ಹೂತಿರುವುದು. ಪ್ರೂಫ್ ಶವದ ಚಿತ್ರಗಳು ಹಾಗೂ ಸ್ಥಳ ವಿವರಗಳು. FIR ಸೆಕ್ಷನ್ BNS ಇನ್ನೂರ ಹನ್ನೊಂದು ಎ. ದೂರುದಾರನ ಪ್ರಕಾರ ಅವನು ಸುಡುವ ಹಾಗೂ ಹೂಡುವ ಕೆಲಸಕ್ಕೆ ಬಲವಂತದಿಂದ ತಳ್ಳಲ್ಪಟ್ಟನು. ಅವರಿಂದ ಕೇಳಿಸಿಕೊಂಡಿದ್ದು ಏನೆಂದರೆ ಎರಡ್ ಸಾವಿರದ ಹತ್ತರಲ್ಲಿ ಶಾಲೆಗೆ ಹೋಗುತ್ತಿದ್ದ ಬಾಲಕಿಯ ಶವ ಹೂಡುವುದು, ಆಸಿಡ್ ದಾಳಿಗೆ ಒಳಗಾದ ಮಹಿಳೆಯ ಶವ ಸುಡುವುದು, ಅತ್ಯಾಚಾರ ಮತ್ತು ಗಲಭೆಗಳಲ್ಲಿ ಮೃತಪಟ್ಟ ಹಲವು ಶವಗಳನ್ನು ಅಡಗಿಸುವುದು. ಈ ಘಟನೆಯ ನಂತರ ದೂರುದಾರನು ಸರ್ಕಾರದ ಯೋಜನೆ ಸಾಕ್ಷಿ ರಕ್ಷಣಾ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದಾರೆ. ಅವರು ಪೊಲೀಸರಿಗೆ ಸ್ಥಳ ತೋರಿಸಲು ಪಾಲಿಗ್ರಾಫ್ ಟೆಸ್ಟ್ ಸಹ ಸಿದ್ಧ. ಫೊರೆನ್ಸಿಕ್ ಪರಿಶೀಲನೆ, ಸ್ಥಳ ಪರಿಶೀಲನೆ, ಶವಪತ್ತೆ ಕಾರ್ಯ, ನ್ಯಾಯಾಂಗ ತನಿಖೆ. ಧರ್ಮಸ್ಥಳದಂತಹ ಪುಣ್ಯಕ್ಷೇತ್ರದಲ್ಲಿ ಈ ರೀತಿ ಘಟನೆಗಳು ಸಂಭವಿಸಿದ್ದು ಎಷ್ಟು ನಿಜ? ಇದು ಧರ್ಮ, ನಂಬಿಕೆ ಮತ್ತು ಮಾನವೀಯತೆಯ ವಿರುದ್ಧ ಅಪರಾಧವಲ್ಲವೇ? ಜನತೆಗೆ ಇಂದು ಬೇಕು ಸತ್ಯದ ಬೆಳಕು. ಸತ್ಯಧ್ವನಿ, ಇದು ನಿಮ್ಮ ನಾಡಿನ ನಂಬಿಕಸ್ತರ ಧ್ವನಿ.